NWKRTC KSRTC ಅವರ ಡ್ರೈವಿಂಗ್ ಟೆಸ್ಟ್ ಈಗ ಪ್ರಾರಂಭವಾಗುತ್ತದೆ. ಇದಕ್ಕೆ ಎಷ್ಟು ಅಂಕ ಇರುತ್ತದೆ ಮತ್ತು ನೀವು ತಪ್ಪು ಮಾಡಿದರೆ ಎಷ್ಟು ಅಂಕ ಕಡಿತವಾಗುತ್ತದೆ, ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಮತ್ತು ಯಾವ ದಿನದಂದು ಈ ಒಂದು ಡ್ರೈವಿಂಗ್ ಟೆಸ್ಟ್ ಪ್ರಾರಂಭವಾಗಬಹುದು ಅಂತ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. NWKRTC ಅವರ ವೆರಿಫಿಕೇಷನ್ ನಡೀತಾ ಇದೆ. 16ನೇ ತಾರೀಕುವರೆಗೂ ಒಂದು ಲಿಸ್ಟ್ ಬಿಡುಗಡೆ ಮಾಡಿದ್ದು, ಅದೇ ಒಂದು ಅವರ ಫೈನಲ್ ಲಿಸ್ಟ್ ಆಗಿದೆ. ಯಾರ ಒಂದು ಡೇಟ್ ಮಿಸ್ ಆಗಿದೆ ಅಂಥವರಿಗೆ 17ನೇ ತಾರೀಕಿಗೆ ಒಂದು ದಿನ ಅವರು ಎಕ್ಸ್ಟೆಂಡ್ ಮಾಡಿದ್ದಾರೆ. ಯಾರೆಲ್ಲ ಡೇಟ್ ಮಿಸ್ ಆಗಿದೆ, ಕೆಲವರಿಗೆ ಲಿಸ್ಟ್ ಬಂದಿದ್ದ ಗೊತ್ತಾಗಲಿಲ್ಲ ಅಂಥವರು ನೀವು 17ನೇ ತಾರೀಕಿಗೆ, ಇದೇ ತಿಂಗಳ 17ನೇ ತಾರೀಕಿಗೆ ನೀವು ಎಲ್ಲ ತಮ್ಮ ದಾಖಲಾತಿಗಳೊಂದಿಗೆ ನೀವು ಹುಬ್ಬಳ್ಳಿಯಲ್ಲಿ ನಿಮ್ಮ ಒಂದು ವೆರಿಫಿಕೇಷನ್ಗೆ ಹೋಗಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದು ಒಂದು 17ನೇ ತಾರೀಕು ಮುಗಿದ ಮೇಲೆ ವೆರಿಫಿಕೇಷನ್ 1 ವೀಕ್ ಗ್ಯಾಪ್ ಇಟ್ಟು ಆಮೇಲೆ ಅವರು ಡ್ರೈವಿಂಗ್ ಟೆಸ್ಟನ್ನು ಮಾಡುತ್ತಾರಂತ ತಿಳಿಸಿಕೊಟ್ಟಿದ್ದಾರೆ. ಈ ಡ್ರೈವಿಂಗ್ ಟೆಸ್ಟು ಯಾವ ರೀತಿ ಇರುತ್ತದೆ ಅಂತ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿಕೊಡುತ್ತೇನೆ. ಮೊದಲನೇ ಹಂತದಲ್ಲಿ ನೀವು ವೆರಿಫಿಕೇಷನಿಗೆ ಹೋಗುವಾಗ ನಿಮ್ಮ ಒಂದು ಹೈಟ್ ಮತ್ತು ವೇಟ್ ಅವರು ಚೆಕ್ ಮಾಡುತ್ತಾರೆ. ಅದೇ ರೀತಿ ನಿಮ್ಮ ಎಲ್ಲ ದಾಖಲಾತಿಗಳು ಕೂಡ ಚೆಕ್ ಮಾಡಿಕೊಂಡು ಅದಕ್ಕೆ 25 ಅಂಕ. ಅದೇ ರೀತಿ ಡ್ರೈವಿಂಗ್ ಟೆಸ್ಟಿಗೆ 25 ಅಂಕ, ಟೋಟಲ್ 50 ಅಂಕಗಳ ಒಂದು ಮಾರ್ಕ್ಸ್ ಈ ಒಂದು ಹುದ್ದೆಗೆ ಇರುತ್ತದೆ. ಮೊದಲನೇ ಹಂತದಲ್ಲಿ ಅವರು 5 ಹಂತ ಇರುತ್ತದೆ. ಮೊದಲನೇ ಹಂತದಲ್ಲಿ ಅವರು ಹೈಟ್ ವೇಟ್, ಎರಡನೇ ಹಂತದಲ್ಲಿ ಅವರು ನಿಮ್ಮ ಒಂದು ದಾಖಲೆಗಳ ಪರಿಶೀಲನೆ ಮಾಡುತ್ತಾರೆ. ಅದೇ ರೀತಿ ಮೂರನೇ ಹಂತದಲ್ಲಿ ಅವರು 5 ಪರೀಕ್ಷೆ ನಡೆಸಲಾಗುತ್ತದೆ. ಆ 5 ಪರೀಕ್ಷೆ ಯಾವುದೆಂದರೆ, ಬಸ್ಸನ್ನು ಏರುಗತಿಯಲ್ಲಿ ನಿಲ್ಲಿಸಿ ಮುಂದಕ್ಕೆ ಚಾಲನೆ ಮಾಡುವುದು, ಬಸ್ಸನ್ನು 8ರ ಪದದಲ್ಲಿ ಮುಂದಕ್ಕೆ ಚಾಲನೆ ಮಾಡುವುದು, ಬಸ್ಸನ್ನು ಎಸ್ಸರ ಪದದಲ್ಲಿ ಹಿಂದಕ್ಕೆ ಚಾಲನೆ ಮಾಡುವುದು, ಬಸ್ಸನ್ನು ಹಿಂದಕ್ಕೆ ಚಾಲನೆ ಮಾಡಿ ನಿಲ್ಲಿಸುವುದು. ಅದೇ ರೀತಿ 5ನೇ ಹಂತ ಸಂಚಾರ ಸಂಕೇತವನ್ನು ಗುರುತಿಸುವುದು, ಸಿಂಬಾಲ್. ನಾನು ಹಿಂದಿನ ವಿಡಿಯೋದಲ್ಲಿ ಸಿಂಬಾಲಿನ ಒಂದು ವಿಡಿಯೋ ಮಾಡಿದ್ದೆ, ನೀವು ಅದನ್ನು ನೋಡಿಕೊಳ್ಳಿ. ಡಿಸ್ಕ್ರಿಪ್ಷನ್ನಲ್ಲಿ ಅದರ ಲಿಂಕನ್ನು ಕೂಡ ನಾನು ಹಾಕುತ್ತೇನೆ. ಈಗ ಮೊದಲನೇ ಚಾಲನಾ ಪರೀಕ್ಷೆ 5 ಅಂಕಗಳಿದ್ದು, ಬಸ್ಸನ್ನು ಏರುಗತಿಯಲ್ಲಿ ನಿಲ್ಲಿಸಿ ಮುಂದಕ್ಕೆ ಚಾಲನೆ ಮಾಡುವುದು, ಏರುಗತಿಯಲ್ಲಿ ಚಾಲನೆ ಮಾಡಿ ವಾಹನವನ್ನು ನಿಲ್ಲಿಸುವುದು, ಹ್ಯಾಂಡ್ ಬ್ರೇಕನ್ನು ಉಪಯೋಗಿಸುವುದು, ಇಂಜಿನನ್ನು ನಿಲ್ಲಿಸುವುದು, ಏರುಗತಿಯಲ್ಲಿ ವಾಹನಗಳು ಚಾಲನೆ ಮಾಡಲು ಇಂಜಿನ್ಗಳನ್ನು ಚಾಲನೆಗೊಳಿಸುವುದು, ವಾಹನ ಹಿಂದಕ್ಕೆ ಬಾರದೆ ಮುಂದೆ ಚಲಿಸಿದರೆ ಯಾವುದೇ ಅಂಕಗಳು ಕಡಿತವಿಲ್ಲ. ಇಲ್ಲಿ ನೀವು ನೋಡಬಹುದು, ಇದಕ್ಕೆ 5 ಅಂಕ ಇರುತ್ತದೆ. ಏರುಗತಿಯಲ್ಲೇ ನೀವು ಬಸ್ಸನ್ನು ಚಲಾಯಿಸಬೇಕು. ಯಾವುದೇ ರೀತಿಯಿಂದ ನೀವು ಹಿಂದಕ್ಕೆ ಬಂದರೆ ನಿಮಗೆ 4 ಅಗಲದಷ್ಟಕ್ಕೆ ಒಂದೊಂದು ಮಾರ್ಕ್ಸ್ ಅಷ್ಟು ನಿಮಗೆ ಮೈನಸ್ ಅಂಕಗಳು ಸಿಗುತ್ತದೆ. ನೀವು ಇಲ್ಲಿ ಸೆಂಟರಿಗೆ ಹೋಗಿ, ಟ್ರ್ಯಾಕ್ ಟ್ರೈನಿಂಗ್ ಸೆಂಟರಿಗೆ ಹೋಗಿ ನೀವು ಟ್ರೈನಿಂಗನ್ನು ಪಡೆದುಕೊಳ್ಳುವುದು ಒಳ್ಳೆಯದು. ಇದಕ್ಕೆ 5 ಅಂಕ ಇರುತ್ತದೆ. ಆಮೇಲೆ ಎರಡನೇ ಹಂತ, ಬಸ್ಸನ್ನು 8ರ ಪಥದಲ್ಲಿ ಮುಂದಕ್ಕೆ ಚಾಲನೆ ಮಾಡುವುದು. ಇದಕ್ಕೆ 1 ನಿಮಿಷಗಳ ಕಾಲಾವಕಾಶ ಇರುತ್ತದೆ. ಇಲ್ಲಿ ನೀವು ನೋಡಬಹುದು ಯಾವ ರೀತಿ 8ರ ಪಥದಲ್ಲಿ ನೀವು ಬಸ್ಸನ್ನು ಚಲಾಯಿಸಬೇಕು ಅಂತ. ಒಟ್ಟು ಇಲ್ಲಿ 24 ಕಂಬಗಳಂತೆ ಹೊರಭಾಗದಲ್ಲಿ 44 ಕಂಬಗಳು ಟೋಟಲ್ ಇರುತ್ತದೆ. ನೀವು ಒಂದು ಕಂಬ ಬೀಳಿಸಿದರೆ ನಿಮಗೆ 1 ಅಂಕ ಕಡಿತವಾಗುತ್ತದೆ. ಅದೇ ರೀತಿ ನೀವು 1 ನಿಮಿಷಕ್ಕಿಂತ ಹೆಚ್ಚು ನಿಮಿಷ, ಅರ್ಧ ನಿಮಿಷಕ್ಕೆ ಒಂದೊಂದು ಅಂಕಗಳಂತೆ ನಿಮಗೆ ಮೈನಸ್ ಅಂಕಗಳು ದೊರೆಯುತ್ತದೆ. ಮೂರನೇ ಹಂತ ಎಸ್ಸರ ಪದದಲ್ಲಿ ಇದಕ್ಕೆ ಹಿಂದಕ್ಕೆ ನೀವು ಚಾಲನೆ ಮಾಡಬೇಕು. ಇಲ್ಲಿ ಎಸ್ ಶೇಪಿನ ಯಾವ ರೀತಿ ನೀವು ಚಲಾಯಿಸಬೇಕಂತ ನೀಡಿದ್ದಾರೆ. ಹಿಂದಕ್ಕೆ ನೀವು ಚಾಲನೆ ಮಾಡಬೇಕು. ಇದಕ್ಕೆ ಟೋಟಲ್ 3 ನಿಮಿಷಗಳ ಕಾಲಾವಕಾಶ ಇದ್ದು 7 ಅಂಕಗಳು ಇರುತ್ತವೆ. ಚಾಲನೆ 3 ನಿಮಿಷದೊಳಗೆ ಪೂರ್ಣಗೊಂಡಲ್ಲಿ ಯಾವುದೇ ಅಂಕಗಳ ಕಡಿತವಿಲ್ಲ. ಅಂದರೆ ನೀವು 3 ನಿಮಿಷದಲ್ಲಿ ಈ ಒಂದು ಎಸ್ ಪದದ ಹಿಂದಕ್ಕೆ ಚಾಲನೆ ಮಾಡಬೇಕು. ಅದೇ ರೀತಿ ನೀವು ಹೆಚ್ಚು ಅರ್ಧರ್ಧ ನಿಮಿಷಕ್ಕೆ ನಿಮಗೆ 2 ಅಂಕಗಳು ಕಡಿತವಾಗುತ್ತದೆ. ನಾಲ್ಕನೇ ಹಂತ ಯಾವ ರೀತಿ ಇರುತ್ತದೆ ಅಂದರೆ ಬಸ್ಸನ್ನು ಹಿಮ್ಮುಖ ಚಾಲನೆ ಮಾಡಿ ನಿಲುಗಡೆ ಮಾಡುವುದು. ಇದಕ್ಕೆ 1 ನಿಮಿಷಗಳ ಕಾಲಾವಕಾಶ ಇರುತ್ತದೆ. ನಿಗದಿಪಡಿಸಿದ ಅಂಕ ಇದಕ್ಕೆ 6 ಅಂಕ ಇರುತ್ತದೆ. ಇಲ್ಲಿ ಪಿಕ್ಚರ್ ಕೂಡ ನೀಡಿದ್ದಾರೆ. ಅದೇ ರೀತಿ ಇದಕ್ಕೆ 16 ಕಂಬಗಳು ಇರುತ್ತದೆ. ಎರಡೂ ಕಡೆಗಳಲ್ಲಿ ತಲಾ 8 ಕಂಬಗಳು ಇರುತ್ತದೆ. ಪ್ರತಿ ಕಂಬಕ್ಕೂ ಕೂಡ 1 ಅಂಕಗಳು ಮೈನಸ್ ಆಗುತ್ತದೆ. ಅದೇ ರೀತಿ ಐದನೇ ಪರೀಕ್ಷೆ, ಐದನೇ ಹಂತ ಸಂಚಾರ ಸಂಕೇತ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ. ಅಭ್ಯರ್ಥಿಗಳು 4 ರಸ್ತೆ ಸಂಕೇತವನ್ನು ತೋರಿಸಿ 8 ಆಯ್ಕೆಗಳನ್ನು ಕೊಟ್ಟಿದ್ದು 4 ಸರಿ ಉತ್ತರಗಳಿರುತ್ತವೆ. ಅಭ್ಯರ್ಥಿಯು ಕೊಟ್ಟಿರುವ ಸಂಕೇತಗಳಿಗೆ ಸರಿಯಾದ ಉತ್ತರವನ್ನು ಹೊಂದಿಸಬೇಕು. ಇದಕ್ಕೆ 2 ನಿಮಿಷಗಳ ಕಾಲಾವಧಿ ನಿಗದಿಪಡಿಸಲಾಗಿದ್ದು ಪ್ರತಿ ಸರಿ ಉತ್ತರಕ್ಕೆ ಅಭ್ಯರ್ಥಿಗೆ ಅರ್ಧ ಅಂಕ ಕೊಡಲಾಗುವುದು ಅಂತ ಇಲ್ಲಿ ನೀಡಿದ್ದಾರೆ. ನಾನು ತುಂಬ ಸಿಂಬಲ್ಸ್ನ ಒಂದು ಸಂಕೇತಿನ ಒಂದು ವಿಡಿಯೋ ಮಾಡಿದ್ದೆ, ಆ ವಿಡಿಯೋ ನೀವು ನೋಡಿಕೊಳ್ಳಿ. ಇಲ್ಲಿ ನೀವು ನೋಡಿ ಒಟ್ಟು 25 ಅಂಕಗಳು ಇದ್ದು ಏರುಗತಿ ಇದಕ್ಕೆ 5 ಅಂಕ, ಮುಂದಕ್ಕೆ 8 ಟ್ರ್ಯಾಕ್ ಆಕಾರದಲ್ಲಿ 5 ಅಂಕ, ಹಿಮ್ಮುಖ ಎಸ್ ಆಕಾರಕ್ಕೆ 7 ಅಂಕ, ಹಿಮ್ಮುಖ ನಿಲುಗಡೆ 6 ಮತ್ತು ಚಿಹ್ನೆಗಳಿಗೆ 2, ಟೋಟಲ್ 25 ಅಂಕಗಳ ಇರುತ್ತದೆ. ಅದೇ ರೀತಿ ಇಲ್ಲಿ ಕಾಲಾವಕಾಶ ಕೂಡ ನೀಡಿದ್ದಾರೆ. ಬಸ್ಸನ್ನು ಎಸ್ಸರ ಪಥದಲ್ಲಿ 3 ನಿಮಿಷ ಕಾಲಾವಕಾಶ ಇರುತ್ತದೆ. ಬಸ್ಸನ್ನು ಹಿಮ್ಮುಖಕ್ಕೆ 1 ನಿಮಿಷ, ಬಸ್ಸನ್ನು ಏರುಗತಿಯಲ್ಲಿ ನಿಲ್ಲಿಸೋದಕ್ಕೆ ಯಾವುದೇ ರೀತಿಯ ಸಮಯ ಇಲ್ಲ. ಈ ಒಂದು PDF ಅನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕುತ್ತೇನೆ, ನೀವು ಅಲ್ಲಿಂದ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಬಹುದು. KSRTCನಲ್ಲಿ ಈಗಿನಿಂದಲೇ ಅವರು ಒಂದು ಯಾರ ಮೊದಲ ಒಂದು ವೆರಿಫಿಕೇಷನ್ ಆಗಿದೆ ಅಂಥವರ ಒಂದು ವೃತ್ತಿ ಪರೀಕ್ಷೆ ಕೂಡ ಅವರು ಈ ತಿಂಗಳಿನಿಂದ ಸ್ಟಾರ್ಟ್ ಮಾಡುತ್ತಾ ಇದ್ದಾರೆ. ಅದೇ ರೀತಿ NW ಅವರು ಕೂಡ ಈ ತಿಂಗಳ ಎಂಡಿನಲ್ಲಿ ಅವರು ಜೂನ್ ತಿಂಗಳಿನ ಎಂಡಿನಲ್ಲಿ ಅವರು ಕರೆಯಬಹುದು. NW ಅವರ ಹುಬ್ಬಳ್ಳಿಯಲ್ಲಿ ಒಂದು ಟ್ರ್ಯಾಕ್ ಟೆಸ್ಟ್ ನಡೆಯುವುದು ಮತ್ತು KSRTC ಅವರು ಹುಮ್ನಾಬಾದ್ ಮತ್ತು ಹಾಸನ್ ಅವರು ಆಪ್ಷನ್ ನೀಡಿದ್ದಾರೆ. ಅಭ್ಯರ್ಥಿಗಳಿಗೆ ಆಪ್ಷನ್ನ ಮುಖಾಂತರ ಅವರಿಗೆ ಆಯ್ಕೆ ಮಾಡಿಕೊಂಡು ಅವರು ಆ ಒಂದು ಸ್ಥಳಕ್ಕೆ ಕರೆಯುತ್ತಾರೆ. ಸೊ ಫ್ರೆಂಡ್ಸ್, ನೀವು ಇದಕ್ಕೆ 25 ಅಂಕ ಇರುತ್ತದೆ. ಸೊ ನೀವು ಹೆಚ್ಚಿನ ಒಂದು ತರಬೇತಿ ಪಡೆದುಕೊಳ್ಳಿ. ಸಂಕೇತಗಳಿಗೂ ಕೂಡ 2 ಅಂಕ ಇದೆ. ಅರ್ಧ ಅರ್ಧ ಅಂಕಗಳು ಕೂಡ ನಿಮಗೆ ಇಂಪಾರ್ಟೆಂಟ್ ಆಗಿರುತ್ತದೆ. ಸೊ ನೀವು ಇದನ್ನೆಲ್ಲ ಚೆನ್ನಾಗಿ ಓದಿಕೊಳ್ಳಿ. ಈ ಮಾಹಿತಿ ಇಷ್ಟವಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ.